ಸ್ವಯಂ ಉದ್ಯೋಗ ಯೋಜನೆ ಅಂತ ಅಂದ್ಬಿಟ್ಟು ಈ ಒಂದು ಯೋಜನೆ ಅಡಿಯಲ್ಲಿ ಸ್ವಯಂ ಉದ್ಯೋಗ ಮಾಡುವಂತವರು 5 ಲಕ್ಷ ಸಾಲವನ್ನ ಪಡಿಬಹುದು ಸರ್ಕಾರದಿಂದ. ನಮ್ಮ ರಾಜ್ಯ ಸರ್ಕಾರದ ಯೋಜನೆ ಇದು. ಹಾಗೆ 1 ಲಕ್ಷ ಹಣವನ್ನ ಸಬ್ಸಿಡಿ ರೂಪದಲ್ಲಿ ಪಡಿಬಹುದಾಗಿದೆ. ಈ ಸ್ವಯಂ ಉದ್ಯೋಗ ಯೋಜನೆ ಅಡಿಯಲ್ಲಿ ಸ್ವಂತ ಉದ್ಯೋಗವನ್ನ ಮಾಡುವಂತವರು 5 ಲಕ್ಷ ಸಾಲವನ್ನ ಹಾಗೆ ಉಚಿತವಾಗಿ 1 ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ಹಣವನ್ನ ಕೂಡ ಪಡಿಬಹುದಾಗಿದೆ. ಸ್ವಯಂ ಉದ್ಯೋಗ ಯೋಜನೆ ಅಂತ ಅಂತಂದ್ರೆ ಸ್ವಂತ ವ್ಯಾಪಾರವನ್ನ ಶುರು ಮಾಡ್ಬೇಕು ಅನ್ಕೊಂಡಿರೋರು ಕೂಡ ಈ ಒಂದು ಯೋಜನೆ ಮೂಲಕ ಲಾಭವನ್ನ ಪಡಿಬಹುದು. ಸಣ್ಣ ಪ್ರಮಾಣದ ಗುಡಿ ಕೈಗಾರಿಕೆ ಮಾಡುವಂತವ್ರು ಕೂಡ, ಶುರು ಮಾಡುವಂತವ್ರು ಕೂಡ ಈ ಒಂದು ಯೋಜನೆ ಮೂಲಕ ಸಾಲವನ್ನ ಪಡಿಬಹುದು, ಹಾಗೆ ಸಬ್ಸಿಡಿಯನ್ನ ಪಡಿಬಹುದು. ಇನ್ನು ಸೇವಾ ಕ್ಷೇತ್ರದಲ್ಲಿ ಕೂಡ, ಸೇವಾ ಕ್ಷೇತ್ರದಲ್ಲಿ ಏನಾದ್ರು ಸರ್ವಿಸಸ್ ರಿಲೇಟೆಡ್ ಶುರು ಮಾಡುವಂತವ್ರು ಕೂಡ ಈ ಒಂದು ಯೋಜನೆಯ ಫಲವನ್ನ ಪಡಿಬಹುದಾಗಿದೆ. ಇನ್ನು ಕೃಷಿ ಆಧಾರಿತ ಚಟುವಟಿಕೆಗಳು, ಮುಖ್ಯವಾಗಿ ಇದನ್ನ ರೈತರು ಕೂಡ ಯೂಸ್ ಮಾಡ್ಕೋಬಹುದು. ಕೃಷಿ ಆಧಾರಿತ ಚಟುವಟಿಕೆ ಮಾಡೋರು ಕೂಡ ಈ ಹಣವನ್ನ ಪಡಿಬಹುದಾಗಿದೆ. ಅಥವಾ ಆಲ್ರೆಡಿ ಈಗ ನಮಗೆ ಬಿಸ್ನೆಸ್ ಇದೆ, ಶುರು ಮಾಡ್ಬಿಟ್ಟಿದೀವಿ, ಅದನ್ನ ಇನ್ನ ಡೆವಲಪ್ ಮಾಡ್ಬೇಕು ಅಂತ ಅನ್ಕೊಂಡಿರೋರು ಕೂಡ ಈ ಒಂದು ಯೋಜನೆ ಮೂಲಕ ಸಾಲವನ್ನ ಕೂಡ ಪಡಿಬಹುದು, ಹಾಗೆ ಸಬ್ಸಿಡಿಯನ್ನು ಕೂಡ ಪಡಿಬಹುದಾಗಿದೆ. ಇನ್ನು ಈ ಒಂದು ಯೋಜನೆಯ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತಂದ್ರೆ, ಈ ಯೋಜನೆಗೆ ಅರ್ಜಿಯನ್ನ ಹಾಕಿದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ 5 ಲಕ್ಷ ರೂಪಾಯಿವರೆಗೆ ಸಾಲ, 1 ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನ ಕೊಡ್ತಾರೆ. ಅಂದ್ರೆ ನೀವು ಎಷ್ಟು ಸಾಲವನ್ನ ತಗೋತೀರಿ, ಅದರಲ್ಲಿ 33% ಸಬ್ಸಿಡಿ ಹಣ ನಿಮ್ಗೆ ತಲುಪುತ್ತೆ. ಈಗ 1 ಲಕ್ಷ ರೂಪಾಯಿ ಸಾಲವನ್ನ ತಗೊಂಡ್ರೆ ನಿಮ್ಮ ಬಿಸ್ನೆಸ್ ರಿಲೇಟೆಡ್ 33,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. 2 ಲಕ್ಷ ತಗೊಂಡ್ರೆ 66,000 ರೂಪಾಯಿ ಸಿಗುತ್ತೆ. 3 ಲಕ್ಷ ತಗೊಂಡ್ರೆ 99,000 ರೂಪಾಯಿ ಸಿಗುತ್ತೆ. 4 ಲಕ್ಷ ತಗೊಂಡ್ರೆ 1 ಲಕ್ಷ, 5 ಲಕ್ಷ ತಗೊಂಡ್ರು ಅಷ್ಟೇ 1 ಲಕ್ಷ. 1 ಲಕ್ಷಕ್ಕಿಂತ ಹೆಚ್ಚಿಗೆ ಸಬ್ಸಿಡಿ ಇಲ್ಲ. ಸೊ ಸಾಲ ನೀವು 5 ಲಕ್ಷವರೆಗೂ ಕೂಡ ತಗೋಬಹುದು, ಆದ್ರೆ ಸಬ್ಸಿಡಿ ಅಮೌಂಟ್ ಮಾತ್ರ ನಿಮ್ಗೆ 1 ಲಕ್ಷವರೆಗೆ ಸಿಗುತ್ತೆ. ಇನ್ನು ಈ ಒಂದು ಯೋಜನೆಯನ್ನ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ವತಿಯಿಂದ ಜಾರಿಗೆಗೊಳಿಸಿರುವಂತದ್ದು. ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ವತಿಯಿಂದ ಈ ಒಂದು ಯೋಜನೆ ಜಾರಿಗೆ ಬಂದಿರುವಂತದ್ದು. ಇನ್ನು ಈ ಒಂದು ಯೋಜನೆಗೆ ಯಾರ್ಯಾರೆಲ್ಲ ಅಪ್ಲೈ ಅನ್ನ ಮಾಡ್ಬೋದು ಅಂದ್ರೆ, ಮತೀಯ ಅಲ್ಪಸಂಖ್ಯಾತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಜೈನರು, ಬೌದ್ಧರು, ಸಿಖ್ಖರು, ಪಾರ್ಸಿಗಳು ಹಾಗೆ ಆಂಗ್ಲೋ ಇಂಡಿಯನ್ಗಳು ಅರ್ಜಿಯನ್ನ ಹಾಕಬಹುದಾಗಿದೆ. ಈ ಒಂದು ಯೋಜನೆ ಬಂದಿರೋದು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ವತಿಯಿಂದ ಬಂದಿರೋದ್ರಿಂದ ಈ ರೀತಿಯಾಗಿ ಮತೀಯ ಅಲ್ಪಸಂಖ್ಯಾತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಜೈನರು, ಬೌದ್ಧರು, ಸಿಖ್ಖರು, ಪಾರ್ಸಿಗಳು ಹಾಗೆ ಆಂಗ್ಲೋ ಇಂಡಿಯನ್ಗಳು ಅರ್ಜಿಯನ್ನ ಹಾಕಿ ಈ ಒಂದು ಯೋಜನೆಯ ಫಲವನ್ನ ಪಡಿಬಹುದಾಗಿದೆ. ಇನ್ನು ಈ ಒಂದು ಯೋಜನೆ ಮೂಲಕ ಅರ್ಜಿ ಹಾಕಿ ಹಣ ಪಡಿಬೇಕು ಅಂತ ಅಂದ್ರೆ www.kmdconline.karnataka.gov.in ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬೇಕಾಗುತ್ತೆ. ಹೋದಾಗ ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನ ಕೊಟ್ಟು ರಿಜಿಸ್ಟರ್ ನ ಮಾಡ್ಕೋಬೇಕಾಗುತ್ತೆ. ನಂತರ ನಿಮ್ಮ ಒಂದು ಆಧಾರ್ ಡೀಟೇಲ್ಸ್ ಅನ್ನ ಕೇಳ್ತಾರೆ. ಇದು ಬಂದು ಅಫಿಷಿಯಲ್ ಆಗಿ ನಮ್ಮ ಒಂದು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಬರುವಂತಹ ವೆಬ್ಸೈಟ್. ನಿಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಈ ಒಂದು ವೆಬ್ಸೈಟ್ ನ ಅಡಿಯಲ್ಲಿ ನೀವು ಡೀಟೇಲ್ಸ್ ಅನ್ನ ಹಾಕಿ ಅರ್ಜಿಯನ್ನ ಹಾಕುವುದಾಗಿದೆ. ಈ ಅರ್ಜಿ ಹಾಕೋದಕ್ಕೆ ಫೆಬ್ರವರಿ 29ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.